ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ರಾಮದುರ್ಗ ತಾಲೂಕು ಒಕ್ಕೂಟದ ನೂತನ ಅಧ್ಯಕ್ಷರಾಗಿ ನಾರಾಯಣ್ ಹುಲಿ ಆಯ್ಕೆ, ಪ್ರಧಾನ ಕಾರ್ಯದರ್ಶಿಯಾಗಿ ವಿನೋದ್ ಕರ್ದಿನ್ ಮತ್ತು ಒಕ್ಕೂಟದ ಪದಾಧಿಕಾರಿಗಳ ಆಯ್ಕೆ ಜರುಗಿತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಗಜಾನನ ಗುಜೇರಿ, ರಾಜ್ಯ ಉಪಾಧ್ಯಕ್ಷರಾದ ಶಂಕರ್ ಮುರುಡಿ ಅವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಾಡೋಣ ಮಾಡೋಣ ಅಂತ ದೇಶಕ್ಕೆ ತಾತಿ ನಮ್ಮ ಪಾತಾಶ್ರೀದಾರು ಹಗಲೆಲ್ಲ ಹೇಳ್ತಿದ್ರ, ಇಲ್ರಿ ಮಾಡೋದು ಮಾಡಿ ಮುಗಿಸ್ಬಿಡೋಣ ಮಾಡಿಸ್ಬಿಡೋಣ ಅಂತೇಳಿ. ಕಾರಣಾಂತರದಿಂದ ಮುಂದೂಡೆ ಆಗೈತೆ ಅದು. ಆಗೈತಿ ಮೇಲಾಗಿ ಇವತ್ತೇನೈತಿ, ಇದೊಂದು ಉಳಿದಿತ್ತು. ಇವತ್ತು ಮಾಡೋಣ ಅಂದ್ರೆ ನಮ್ಮ ಶಂಕರನಾಥ ಮುಂಜಾನೆ ಹೇಳಿರಿ, ಹಿಂಗ ಒಂದು ದಿನ ಮಾಡಿ ಮಾಡೋಣ ಅಂತೇಳಿ. ಇದು ಒಳ್ಳೆ ಬೆಳವಣಿಗೆ. ಯಾರು ಇವತ್ತೊಂದು ನೀವು ಹೊಸ ಟೀಮ್ ಆದ್ಮೇಲೆ ಇವತ್ತು ನಾವು ಮನವಿ ಕೊಟ್ಟು ನಿಮ್ಮ ಸದಸ್ಯರ ಸಮ್ಮುಖದಲ್ಲಿ ಕೆಲವೊಂದು ಸದಸ್ಯರಿಗೆ ಅಷ್ಟೇ ಹೇಳ್ತೀವಿ. ಯಾಕಂದ್ರೆ ಸೂರ್ಯ ಬಂದ ಬರೋದು ಬೇಡ, ಮತ್ತೆ ಮತ್ತೆ ಸಾಯಂಕಾಲ ಬರ್ಬೇಕು ಉದ್ದೇಶಕ್ಕೆ ಇವತ್ತೆಲ್ಲ ಮನವಿ ಕೊಟ್ಟು ಬಂದೈತಿ. ಮನವಿಗೆ ನಮ್ಮ ಶಂಕರನ ಹೇಳ್ದಂಗೆ ಸಾಕಷ್ಟು ಜನ ನಾವು ಕೂಡಿದ್ವಿ ನಾವು. ಅದಕ್ಕೇನೈತಿ, ಒಂದು ಜವಾಬ್ದಾರಿ ಹೊತ್ತು ಕೆಲಸ ಮಾಡುವಂಥವ್ರಿಗೆ ಅಷ್ಟೇ ನಾವೇನು ಬಿಡುದಿಲ್ಲ. ಶಂಕರನ ಹೇಳ್ದ ನಾವು ನೀವೆಲ್ಲ ಕೂಡ ಇದು ಮಾಡೋದಿರ್ತೈತಿ. ಯಾಕಂದ್ರೆ ಸರ್ಕಾರಕ್ಕೆ ಒಂದು ಒತ್ತಡ ತರಬೇಕಾದ್ರೆ ಬಹು ಜನ ಕಾಣಬೇಕಾಗಿರ್ತೈತಿ. ನಾವಲ್ಲಿ ಕಂಡಾಗ ನಮ್ಗೆ ಏನೈತಿ, ಒಂದು ಸ್ವಲ್ಪ ಹತ್ತೈತಿ ಅವಾಗ ಅವಾಗ. ಅದ ನಮ್ಗೆ ನಮ್ಗಿಂತ ಲೀಡರ್ ಬೆಂಗಳೂರಲ್ಲಿ ಹೋಗಕಂತ ನಮ್ಮ ಗಜಾನ ಗುಂಜೂರಿ ಅವ್ರ ಟೀಮ್ ಯಾವತ್ತು.
ನೇಕಾರ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾದಂಥ ಗಜಾನನ ಗುಂಜೂರಿ ಅವರೇ ಹಾಗೂ ಅವರ ಸಹಪಾಠಿಗಳೇ ಹಾಗೂ ನಮ್ಮ ರಾಜ್ಯ ದೇವಾಂಗ ಸಂಘದ ಉಪಾಧ್ಯಕ್ಷರಾದ ಶಂಕರ ಅವರೇ ಹಾಗೂ ಸಮಾಜದ ಹಿರಿಯರಾದಂಥ ನಾಗಪ್ಪನ ಸೂರ್ಯ ಅವರೇ, ವಿಠ್ಠಲ ಮೋಡಿ ಅವರೇ ಹಾಗೂ ಸೂರ್ಯಮುಡಿಯಿಂದ ಆಗಮಿಸಿದಂಥ ವೆಂಕಟೇಶ್ ಅವರೇ ಹಾಗೂ ಹಾಂ
ಪ್ರವೀಣ್ ಪ್ರವೀಣ್ ವೆಂಕಟೇಶ್ ಅಂತ.
ಅದೇ ಥರನಾಗಿ ನೂತನವಾಗಿ ಆಯ್ಕೆಯಾದಂಥ ಗೌರವ ಅಧ್ಯಕ್ಷರಾದಂಥ ವಿಠಲ್ ಕೋಳಿ ಅವರೇ ಹಾಗೂ ನೂತನವಾಗಿ ಆಯ್ಕೆಯಾದಂಥ ನಾರಾಯಣ ಹುಲಿ ಅವರೇ ಹಾಗೂ ಎಲ್ಲ ನನ್ನ ಈ ನೇಕಾರ ಒಕ್ಕೂಟದ ಸಂಘದ ವಿವಿಧ ಹುದ್ದೆಯನ್ನು ಅಲಂಕರಿಸುವಂಥ ಸದಸ್ಯರೇ ಹಾಗೂ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ಈಗ ನಿಮ್ಮನ್ನೆಲ್ಲ ಈಗ ನಾವು ಒಂದು ತಿಂಗಳಿಂದ ಆಯ್ಕೆ ಮಾಡ್ಕ್ಯಾಸ ಮಾಡಿದೆವು. ಇವತ್ತು ಯಾರ್ಯಾರು.
ಜೈ ನೇಕಾರ.
ನೇಕಾರರ ಹೋರಾಟಕ್ಕೆ, ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟಕ್ಕೆ.